ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಮನೋಜ್ ಶಾಸ್ತ್ರಿ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ dattatreya ಅಹಂ ಭಜೆ. ಅಧ್ಯಾಯ 27. ಶ್ರೀ ಗಣೇಶಾಯ ನಮಃ. ಮಂದಮತಿಗಳಾದ ಆ ಪಂಡಿತರಿಗೆ ಶ್ರೀ ಗುರುವಿನ ಯೋಗ್ಯತೆಯು ಗೊತ್ತಾಗೋದಿಲ್ಲ. ಅವರ ಗರ್ವನಾಶ ಮಾಡಲಿಕ್ಕೆ ಶ್ರೀ ಗುರು ಹಾದಿಯಲ್ಲಿ ಹೋಗ್ತಾ ಇರುವ ಒಬ್ಬ ಚಾಂಡಾಲನನ್ನ ಶಿಷ್ಯರಿಂದ ಕರೆಸ್ತಾರೆ. ಆ ಮನುಷ್ಯ ಶ್ರೀ ಗುರುವಿಗೆ ನಮಸ್ಕಾರ ಮಾಡಿ, ನಾನು ಮಾತಂಗನೆಂಬ ಚಾಂಡಾಲನು, ತಮ್ಮ ದರ್ಶನದಿಂದ ನನ್ನ ಉದ್ಧಾರ ಆಯ್ತು ಅಂತ ನುಡಿತಾನೆ. ಶ್ರೀ ಗುರು ಪತೀತನ ಮೇಲೆ ಕೃಪಾದೃಷ್ಟಿ ಬೀರಿ ಶಿಷ್ಯರಿಂದ 7 ಗೆರೆಗಳನ್ನ ಕೊರೆಸ್ತಾರೆ. ಶ್ರೀ ಗುರು ಅವನಿಗೆ ಒಂದೊಂದು ಗೆರೆಯನ್ನು ದಾಟಲಿಕ್ಕೆ ಹೇಳ್ತಾರೆ. ಅವನು ಒಂದನೇ ಗೆರೆಯನ್ನು ದಾಟದಾಗ ವನರೇಖಾ ಎಂಬ ಕಿರಾತಕ ಅಂತ ಹೇಳ್ತಾನೆ. ಎರಡನೇ ಗೆರೆ ದಾಟಿದಾಗ ಅನೇಕ ಮಾತುಗಳನ್ನು ಹೇಳಲಿಕ್ಕೆ ಶುರು ಮಾಡ್ತಾನೆ. ಮೂರನೇ ಗೆರೆಯನ್ನು ದಾಟಿದಾಗ ಗಂಗಾಪುತ್ರನೆಂದು, ನಾಲ್ಕನೇ ಗೆರೆ ದಾಟಿದಾಗ ಶೂದ್ರನೆಂದು, ಐದನೇ ಗೆರೆಯನ್ನು ದಾಟಿದಾಗ ಸೋಮದತ್ತ ವೈಶ್ಯನೆಂದು, ಆರನೇ ಗೆರೆಯನ್ನು ದಾಟಲು ಗೋದಾವರಿ ಹೆಸರಿನ ಕ್ಷತ್ರಿಯ ಅಂತಾನು, ಮತ್ತು ಏಳನೇ ಗೆರೆ ದಾಟಿದಾಗ ವೇದ ಪಾರಂಗತ ಅಧ್ಯಾಪಕ ಬ್ರಾಹ್ಮಣನು ಅಂತ ಹೇಳ್ತಾನೆ. ಅವನಿಗೆ ಮಂತ್ರಿಸಿದ ವಿಭೂತಿಯನ್ನು ಪ್ರೋಕ್ಷಣೆ ಮಾಡಿದಾಗ ಅವನಲ್ಲಿ ಜ್ಞಾನೋದಯವಾಗುತ್ತೆ. ಶ್ರೀ ಗುರು ಆತನಿಗೆ ಪಂಡಿತರ ಜೊತೆ ವಾಗ್ವಾದ ಮಾಡಲಿಕ್ಕೆ ಹೇಳ್ತಾರೆ. ಪತೀತನು ವೇದಶಾಸ್ತ್ರಗಳನ್ನು ಪಠಿಸ್ಲಿಕ್ಕೆ ಶುರು ಮಾಡ್ತಾನೆ. ಈ ಚಮತ್ಕಾರ ನೋಡಿ ಪಂಡಿತರೆಲ್ಲ ಭಯಭೀತರಾಗ್ತಾರೆ. ಅವರು ವಾದ ಮಾಡಲಿಕ್ಕೆ ಅಸಮರ್ಥರಾಗಿ ಶ್ರೀ ಗುರುವಿಗೆ ಶರಣು ಹೋಗ್ತಾರೆ. ಅವರು ಪದೇ ಪದೇ ಕ್ಷಮೆ ಕೇಳ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಆಗ ಶ್ರೀ ಗುರು ಅವರಿಗೆ, ನೀವು ಬಹಳ ಪಾಪಗಳನ್ನು ಮಾಡಿದ್ದೀರಾ, ಆದ್ದರಿಂದ ನಿಮಗೆ ರಾಕ್ಷಸ ಜನ್ಮ ಪ್ರಾಪ್ತವಾಗುತ್ತೆ ಅಂತ ನುಡಿತಾರೆ. ಗುರುವಿನ ಈ ನುಡಿ ಕೇಳಿ ವ್ಯಾಕುಲದಿಂದ ಇಬ್ಬರು ಪಂಡಿತರು ಈ ಶಾಪದ ವಿಮೋಚನೆ ಮಾರ್ಗ ಹೇಗೆ ಅಂತ ಕೇಳ್ತಾರೆ. ಅದಕ್ಕೆ ಶ್ರೀ ಗುರು, ಈಗ ನೀವು 12 ವರ್ಷ ರಾಕ್ಷಸ ರೂಪದಲ್ಲಿ ಇರ್ತೀರಾ, ಈಗ ನಿಮಗೆ ಪಶ್ಚಾತ್ತಾಪ ಆದ ಕಾರಣ ಶಾಂತದಿಂದ ಇರ್ತೀರಾ, ಪಾಪ ತೀರಿದ ಮೇಲೆ ವಿದ್ವಜ್ಜನರು ಬಂದು ನಾರಾಯಣ ವಾಕ್ಯವನ್ನು ನಿಮಗೆ ಹೇಳ್ತಾರೆ. ಮುಂದಿನ ವಾಕ್ಯವನ್ನು ಸ್ಮರಣೆಗೆ ತಂದುಕೊಂಡ ಮೇಲೆ ನಿಮಗೆ ಸದ್ಗತಿಯಾಗುತ್ತೆ ಅಂತ ಹೇಳ್ತಾರೆ. ಆಗ ಪಂಡಿತರು ನದಿ ತೀರಕ್ಕೆ ಹೋದ್ಮೇಲೆ ಅವರ ಹೃದಯ ವಿಕಾರದಿಂದ ಅಲ್ಲಿಯೇ ಪಂಚತ್ವವನ್ನು ಹೊಂದ್ತಾರೆ. 12 ವರ್ಷದ ತರುವಾಯ ಗುರುವಿನ ವಾಕ್ಯದಂತೆ ರಾಕ್ಷಸ ಜನ್ಮವನ್ನು ಕೂಡ ನೀಗ್ತಾರೆ ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ 27ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.